ಸರ್ಕಾರ ನಾವು ಮುಸಲ್ಮಾನ್ರಿಗೆ ಗುಲಾಮ್ರ ಹಾಕ್ಬಿಟ್ಟಿದ್ದೀವಿ ಅಂತ ಡಿಕ್ಲೇರ್ ಮಾಡ್ಕೊಳ ಒಳ್ಳೇದು ಒಂದ್ ಕಡೆ ಸ್ವಾತಿಯ ಕಗ್ಗೊಲೆ ಆಯ್ತು ಈ ರೀತಿ ಕೊಲೆ ಆದ ಹದಿನಾರು ದಿನ ಆದರೂ ಕೂಡ ಆ ಕುಟುಂಬಕ್ಕೆ ಸ್ವಾ ಸಾಂತ್ವನ ಹೇಳೋದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಪಾಪ ಗೃಹ ಮಂತ್ರಿಗಳು ಕೊಡಿಸಿಲ್ಲ ನಾನು ನಿನ್ನೆ ಇವತ್ತು ಇವತ್ತು ಬೆಳಿಗ್ಗೆ ಮಾಸೂರಲ್ಲಿ ಅವ್ರಿಗೆ ಮನೆ ಹೋಗ್ಬಿಟ್ಟು ಬಂದ್ವಿ ನಾವೆಲ್ಲರೂ ಕೂಡ ಅಂಗನವಾಡಿನಲ್ಲಿ ಅಡಿಗೆ ಕೆಲಸ ಮಾಡ್ತಿದಂಥ ಹೆಣ್ಮಗಳು ಗಂಡ ಇಲ್ಲ ಮೂರುವರೆ ಸಾವಿರ ರೂಪಾಯಿ ಸಂಬಳ ಇನ್ನೂ ಇಬ್ರು ಹೆಣ್ಮಕ್ಳು ಉಳಿದಿದ್ದಾರೆ ಓದ್ಕೊಂಡೇರು ಇಬ್ಬರು ಹೆಣ್ಮಕ್ಳು ಬಡತನ ಇದೆ ಧೈರ್ಯ ತುಂಬಕ್ಕೂ ಕೂಡ ರಾಜ್ಯ ಸರ್ಕಾರಕ್ಕೆ ಕೊಡಿಸುತ್ತಿಲ್ಲ ಬಹಳ ಬೇಸರ ಆಯ್ತು ತುಂಬಾ ನೋವಾಯ್ತು ಎಷ್ಟರ ಮಟ್ಟಿಗೆ ಅವರು ನೋವಲ್ಲಿದ್ದಾರೆ ಅಂತಂದ್ರೆ ಆಕ್ರೋಶನೂ ಆಗಿದೆ ಅವ್ರ ತಾಯಿಗೆ ಸಾಂತ್ವನ ಹೇಳಿ ಸ್ವಲ್ಪ ಒಂದು ಹಣವನ್ನು ಕೊಡೋಕ್ಕೆ ಹೋದರೆ ನನಗೊಂದು ರೂಪಾಯಿ ದುಡ್ಡು ಬೇಡ ಸರ್ ಯಾರು ನನ್ನ ಮಗಳ ಮೇಲೆ ಈ ರೀತಿ ಕಂಪನೆ ಮಾಡಿಕೊಂಡು ನದಿನಲ್ಲಿ ಬಿಸಾಕೋಗಿದ್ದಾರೋ ಅವ್ರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು ಆಗ ನನಗೆ ಸಮಾಧಾನ ದಯವಿಟ್ಟು ಅದನ್ನು ಮಾಡಿಸಿ ಎಷ್ಟು ನೋವಿರಬೇಕು ಮನೆ ಮುಖ್ಯಮಂತ್ರಿಗಳು ಮೇಲೆ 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 ಹೇಳ್ತಾರೆ ನಾನು ಹಿಂದುಳಿದ ವರ್ಗದ ಪರವಾಗಿದ್ದೀನಿ ಅಂತ ಬಡ ನೇಕಾರ ಹಿಂದುಳಿದ ಸಮಾಜದ ಹೆಣ್ಮಗಳು ಮುಖ್ಯಮಂತ್ರಿಗಳಿಗೆ ಪಾಪ ಸಾಂತ್ವನ ಕೂಡ ಹೇಳಕ್ಕೆ ಕುರ್ಸತ್ತಿಲ್ಲ ಅದೇ ಒಂದು ಮುಸಲ್ಮಾನ್ ವ್ಯವಸ್ಥೆ ಆಗಿದ್ರೆ ಮುಸ್ಲಿಂ ಹೆಣ್ಮಕ್ಳ ಮೇಲೆ ಯಾವುದಾದ್ರೂ ಕೂಡ ಹಿಂದೂ ಯುವಕ ಮುಟ್ಟಂತ ಧೈರ್ಯನೂ ಮಾಡಲ್ಲ ಮುಟ್ಟಿದ್ದಿದ್ರೆ ಕರ್ನಾಟಕ ರಾಜ್ಯವೇ ಬೆಂಕಿ ಹತ್ಕೊಂಡು ಉರಿದೋಗೋದು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಎಲ್ಲ ಇಡೀ ಕ್ಯಾಬಿನೆಟ್ ಅವ್ರ ಮನೆಗೆ ಅಷ್ಟಿತ್ತು ನಿಮ್ಗೆ ಏನ್ ಬೇಕೆಲ್ಲ ಕೊಡ್ತೀವಿ ಅಂತ ಹಿಂದುಳಿದವರು ಪರ ಅಂತ ಕಂಡ ವ್ಯಕ್ತಿ ಹಿಂದೂ ಅನ್ನಂತ ಒಂದೇ ಕಾರಣಕ್ಕೆ ಸ್ವಾತಿ ಮನೆಗೆ ಹೋಗಿ ಸಾಂತ್ವನ ಕೂಡ ಹೇಳಕ್ ಇದೊಂದು ಸರ್ಕಾರ ಕರಿಬೇಕ ನಾನು ಅಲ್ಲಿಂದ ಎಸ್ ಪಿಗೆ ಡಿ ಸಿ ಅವರಿಗೆ ತಹಶೀಲ್ದಾರ್ಗೆಲ್ಲ ಮಾತಾಡುತ್ತೆ ಸ್ವಾತಿ ತೀರ ಹದಿನಾರು ದಿನ ಆಯ್ತು ತಹಶೀಲ್ದಾರ್ ಇನ್ನು ಕೂಡ ಜಿಲ್ಲಾಧಿಕಾರಿಗಳಿಗೆ ರಿಪೋರ್ಟ್ ಕಳಿಸಿಲ್ಲ ಮಾತಾಡ ನಾನು ತರ್ಸ್ಕೊತೀನಿ ಸರ್ ತರ್ಸ್ಕೊಂಡು ರಾಜ್ಯ ಸರ್ಕಾರ ಕಳಿಸ್ತೀನಿ ಸರ್ ನಾನು ಅದಕ್ಕೋಸ್ಕರ ಹೇಳಿದೆ ಹಿಂದೂ ಹಾಗೂ ಹುಟ್ಟಿದ್ದೇ ತಪ್ಪ ಈ ರಾಜ್ಯದಲ್ಲಿ ಹಿಂದೂ ಹೆಣ್ಮಕ್ಳ ಮೇಲೆ ಇಷ್ಟೇ ರಾಕ್ಷಸಿ ರಾಕ್ಷಸೀಕೃತ್ಯ ನಡೆದಂತ ವ್ಯಕ್ತಿನ ನಿಜಕ್ಕೂ ಗುಂಡಿಟ್ಕೊಳ್ಬೇಕು ಅಂತ ಒಂದು ಕಾನೂನು ತರಬೇಕಾಗಿದೆ ನಾನು ಅದಕ್ಕೋಸ್ಕರ ಹೇಳಿದೆ ಮುಸಲ್ಮಾನ್ ಹಿರಿಯರಿಗೆ ನಾನು ಪ್ರಾರ್ಥನೆ ಮಾಡ್ತೇನೆ ಈ ರೀತಿ ಯಾರು ರಾಕ್ಷಸಿ ಪ್ರವೃತ್ತಿ ಮುಸಲ್ಮಾನ್ ಗುಂಡಾಗಳು ಹಿಂದೂ ಹೆಣ್ಮಕ್ಳನ್ನ ಅನ್ಯಾಯ ಮಾಡ್ತಾರೆ ಅವ್ರಿಗೆ ಬುದ್ಧಿವಾದ ಹೇಳಿ ನಿಮ್ಮನೆ ಹೆಣ್ಮಕ್ಳು ಬೇರೆ ಅಲ್ಲ ನಮ್ಮನೆ ಹೆಣ್ಮಕ್ಳು ಬೇರೆ ಅಲ್ಲ ಹಿಂದೂ ಹೆಣ್ಮಕ್ಳು ಬೇರೆ ಮುಸ್ಲಿಂ ಹೆಣ್ಮ ಹೆಣ್ಮಕ್ಳು ಬೇರೆ ಅಲ್ಲ ಹಿಂದೂ ಸಮಾಜದಲ್ಲಿ ಹೆಣ್ಣು ಅಂದ್ರೆ ತಾಯಿಯಿಂದ ಕರೆಯುವಂಥ ಸಮಾಜ ನಮ್ದು ಇಂಥ ಸಮಾಜದಲ್ಲಿ ಮುಸ್ಲಿಂ ಗೂಂಡಾಗಳು ಈ ರೀತಿ ರಾಕ್ಷಸ ಪ್ರವೃತ್ತಿಯ ಕಾರಲ್ಲಿ ಕರ್ಕೊಂಡೋಗಿ ಬಟ್ಟೆಯಿಂದ ಕುತ್ತಿಗೆಯನ್ನು ಸುತ್ತಿ ಕೊಲೆ ಮಾಡಿ ನದಿಲಿ ಬಿಸಾಕಿ ಅಂತಂದ